ಮನೆ ತಬ್ಬಲಿಯಾದ ನನ್ನ ಮಗನಿಗೆ ತಾಯಿ ಸ್ಥಾನ ತುಂಬಿಕೊಡಲು ಈ ಮನೆಗೆ ಸೊಸೆಯಾಗಿರ್ಬೇಕು ನೀನು.
ಸರಿ.
ಬಾ, ಅಪ್ಪಾಜಿ ಅಮ್ಮನ ಭೇಟಿ ಮಾಡಿಸ್ತೀನಿ.
ರಾಜೇಶ, ಈಗ ಬಂದೇನಪ್ಪ?
ಹೌದಪ್ಪ.
ಅಲ್ಲವೋ, ಪ್ರವಾಸಕ್ಕೆ ಹೋದ ನೀನು ಒಂದು ಪತ್ರವನ್ನಾದ್ರೂ ಬರೆಯಬಾರ್ದೇನು?
ಏನ್ ಮಾಡೋದಪ್ಪ, ಸಮಯನೇ ಸಿಗ್ಲಿಲ್ಲ.
ಅಲ್ಲಪ್ಪ, ನಿನ್ನ ಮಗನ್ ನೆನಪು ನಿನಗಾಗ್ಲಿಲ್ವೇನೋ?
ಆಗದೆ ಇರುತ್ತೆ ನಮ್ಮ.
ರಾಜೇಶ, ಇವ್ರ್ಯಾರಪ್ಪ?
ಅಮ್ಮ, ತಬ್ಬಲಿಯಾದ ನನ್ನ ಮಗನಿಗೆ ತಾಯಿ ಸ್ಥಾನ ತುಂಬಿಕೊಡಲು ಈ ಮನೆಗೆ ಸೊಸೆಯಾಗಿ ಬಂದಿದ್ದಾಳಮ್ಮ.
ಅಂದರೆ
ಅಂದ್ರೆ ಇವ್ರನ್ನ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಂಡೆ ಈ ಮನೆಗೆ ಕರ್ಕೊಂಡ್ ಬಂದಿದ್ದಾರೆ.
ನಿಜವೇನೋ ರಾಜೇಶ?
ಹೌದಪ್ಪ, ಇವಳನ್ನ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡೇ ಬಂದಿದ್ದೇನೆ.
ಹಡದವರ ಹೃದಯಕ್ಕೆ ಎಂತ ಬೆಂಕಿ ಹಚ್ಚಿದೆಯಪ್ಪ.
ಅಮ್ಮ, ಈಗ ಏನಾಯ್ತು ಅಂತೇಳಿ ಈ ರೀತಿ ಮಾತಾಡ್ತಿದ್ದೀರಾ? ಆ? ನಾನು ಮನೆ ಮೆಚ್ಚಿದ ರೂಪವಿದೆ, ಬಣ್ಣವಿದೆ, ಮೇಲಾಗಿ ಸಾಕಷ್ಟು ಕಲ್ತವಳು.
ಮನೆತನ ಬೆಳಗುವುದಕ್ಕೆ ರೂಪ ಬಣ್ಣದ ಅವಶ್ಯಕತೆ ಇಲ್ಲ ಮಗು. ಇವೆಲ್ಲವೂ ಹಿತ್ತಾಳೆಯ ಒಡವೆಗೆ ಬಂಗಾರದ ಮೆರುಗು ಕೊಟ್ಟಂತೆ ಕ್ರಮೇಣವಾಗಿ ಎಲ್ಲವೂ ನಶಿಸಿ ಹೋಗುತ್ತವೆ.
ಓ, ಸಾಕಷ್ಟು ವರದಕ್ಷಿಣೆ ತಂದಿಲ್ಲ ಅಂತೇಳಿ ಈ ರೀತಿ ಮಾತಾಡ್ತಿದ್ದೀರಾ?
ವರದಕ್ಷಿಣೆ ಯಾರಿಗೆ ಬೇಕಾಗಿದೆಯೋ ನಿನ್ನ ವರದಕ್ಷಿಣೆ? ಒಂದು ಹೆಣ್ಣಿನಿಂದ ತರುವ ಕ್ಷುಲ್ಲಕ ಹಣಕ್ಕಾಗಿ ಆಸೆ ಪಡುವವನಲ್ಲ ಈ ದೇವಯ್ಯ. ವರದಕ್ಷಿಣೆ ಅಂತ ವರದಕ್ಷಿಣೆ ಅವಿವೇಕಿ.
ನಾವೇನ್ ತಪ್ಪು ಮಾಡಿದೀವಿ ಅಂತ ನಮಗೆ ಈ ರೀತಿ ಶಿಕ್ಷೆ ಕೊಡ್ತೀಯೋ?
ಅಮ್ಮ, ನಾನು ಏನ್ ತಪ್ಪು ಮಾಡಿದೆ ಅಂತ ನೀವು ಈ ರೀತಿ ಮಾತಾಡ್ತಿದ್ದೀರಾ? ನಾನು ಮನೆ ಮೆಚ್ಚಿದವಳ, ನಾನು ಮದುವೆ ಮಾಡ್ಕೊಂಡು ಕರ್ಕೊಂಡ್ಬರೋದು ತಪ್ಪೆ.
ಪ್ರಸಾದ ಪ್ರಸಾದ ಕೊಡಬೇಕಾದ ಸೊಸೆಯೇ ಕಾಲನ ವಶವಾಗಿರುವಾಗ ಇನ್ನೆಲ್ಲಿಯ ಪ್ರಸಾದ?
ಎಲ್ಲದಕ್ಕೂ ಪುಣ್ಯ ಮಾಡಿರ್ಬೇಕು ಅಂತ ಆದರ್ಶ ಸೊಸೆ ಕೈಯಿಂದ ಸೇವೆ ಮಾಡಿಸ್ಕೊಳ್ಳೋ ಭಾಗ್ಯ ನಾವು ಪಡೆದುಕೊಂಡು ಬಂದಿಲ್ಲ. ರೀ, ಇಷ್ಟಕ್ಯಾಕ್ರಿ ದೇವ್ರನ್ನ ನಿಂದಿಸ್ತೀರಾ? ನಿಮ್ಮ ರೂಪವನ್ನೇ ಹೊತ್ತಿ ಬಂದ ನನ್ನ ಮೊಮ್ಮಗ ಭಾಸ್ಕರ ಪೂರ್ಣಿಮೆ ಚಂದ್ರನಂತೆ.